ಬಿಬಿಟಿವಿ ನ್ಯೂಸ್ಗೆ ಸ್ವಾಗತ. ಮಂಡ್ಯ ನಗರದ ಬಂದಿಗೌಡ ಬಡಾವಣೆಯಲ್ಲಿರುವ ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆ ಜಿಲ್ಲಾ ಕಚೇರಿ ಸಭಾಂಗಣದಲ್ಲಿ ಆಯೋಜಿಸಿದ್ದ ಮೈಸೂರು ವಿಭಾಗದಲ್ಲಿ ನಡೆದ ಹತ್ತೊಂಬತ್ತನೇ ರಾಜ್ಯ ಮಟ್ಟದ ಸುಗಮ ಸಂಗೀತ ಸಮ್ಮೇಳನದ ರೂವಾರಿಗಳಾದ ಡಾಕ್ಟರ್ ನಾಗರಾಜು ಬೈರಿ ಅವರಿಗೆ ಅಭಿನಂದನಾ ಸಮಾರಂಭವು ಯಶಸ್ವಿಯಾಗಿ ಜರುಗಲು ಸಜ್ಜುಗೊಂಡಿತು. ಈ ಸಂದರ್ಭದಲ್ಲಿ ಅಲಯನ್ಸ್ ಸಂಸ್ಥೆಯ ಪದಾಧಿಕಾರಿಗಳು ಹಾಗೂ ಹಲವರು ಹಿತೈಷಿಗಳು ಹಾಜರಿದ್ದರು. ಜಿಲ್ಲಾ ರಾಜ್ಯಪಾಲರಾದ ಮಾದೇಗೌಡ ಹಾಗೂ ಮಲ್ಟಿಪಲ್ ಕೌನ್ಸಿಲ್ ಅಧ್ಯಕ್ಷರಾದ ಕೆ ಟಿ ಹನುಮಂತು, ಪ್ರತಿಭಾಂಜಲಿ ಸುಗಮ ಸಂಗೀತ ಅಕಾಡೆಮಿ ಅಧ್ಯಕ್ಷರಾದ ಪ್ರತಿಭಾಂಜಲಿ ಡೇವಿಡ್ ಲೋಕೇಶ್, ಒಂದನೇ ರಾಜ್ಯಪಾಲರು, ಎರಡನೇ ರಾಜ್ಯಪಾಲರು ಚಂದ್ರಶೇಖರ್ ಮತ್ತು ಶಿಕ್ಷಕರಾದ ಶಶಿಧರ್ ಈಚ್ಕೆರೆ ಸೇರಿದಂತೆ ಹಲವರು ಹಾಜರಿದ್ದರು. ಇದೇ ಸಂದರ್ಭದಲ್ಲಿ ಮೈಸೂರಿನಲ್ಲಿ ನಡೆದಂತಹ ರಾಜ್ಯಮಟ್ಟದ ಸುಗಮ ಸಂಗೀತ ಸಮ್ಮೇಳನದ ರೂವಾರಿಗಳಾದ ಡಾಕ್ಟರ್ ನಾಗರಾಜು ವಿ ಬೈರಿ ಅವರನ್ನು ಮಂಡ್ಯದಲ್ಲಿ ಆತ್ಮೀಯವಾಗಿ ಅದ್ಧೂರಿಯಾಗಿ ಅಭಿನಂದನೆ ಸಲ್ಲಿಸಿ ಗೌರವ ಸಮರ್ಪಿಸಿದರು. ಅಭಿನಂದನೆ ಸ್ವೀಕರಿಸಿದ ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆಯ ನಿರ್ದೇಶಕರಾದ ಡಾಕ್ಟರ್ ನಾಗರಾಜು ವಿ ಬೈರಿ ಅವರು ಮಾತನಾಡಿದ್ದು ಹೀಗಿದೆ.
ಇವತ್ತು ನಂಗೆ ಸನ್ಮಾನ ಇದೆ ಅನ್ನೋದೇ ಗೊತ್ತಿರಲಿಲ್ಲ. ಬೆಂಗಳೂರಿನಲ್ಲಿ ಒಂದು ಡ್ರಗ್ ಅವೇರ್ನೆಸ್ ರ್ಯಾಲಿ ಅಂತೇಳಿ ಅದನ್ನು ಮುಗಿಸ್ಕೊಂಡು ಆಮೇಲೆ ನಮ್ಮ ಸ್ವಲ್ಪ ಇವರು ನಮ್ಮ ಸುಗಮ ಸಂಗೀತ ಪರಿಷತ್ ಸೆಕ್ರೆಟರಿ ಅವರು ಈ ಅಪ್ಲಿಕೇಶನ್ಗಳಿತ್ತು ನನ್ನ ಹತ್ರ, ಅದನ್ನು ತಲುಪಿಸಿ ಅಂದ್ರು, ಅದೆಲ್ಲ ಸಿಕ್ಕಿದ್ರು. ಅವ್ರ ಜೊತೆ ಕೂತ್ಕೊಂಡು ಬರೋಷ್ಟರಲ್ಲಿ ತಕ್ಷಣ ಎಚ್ಚರ ಆಯಿತು. ಡೇವಿಡ್ ಅವ್ರು ಫೋನ್ ಮಾಡಿದ್ರು, ಇವತ್ತು ಸನ್ಮಾನ ಇಟ್ಕೊಂಡಿದ್ರು ನಿಮಗೆ ಅಂತ. ನನಗೆ ಯಾಕೆ ಸನ್ಮಾನ ಅಂತಂದ್ರೆ, ಈ ಸುಗಮ ಸಂಗೀತ ಪರಿಷತ್ ಸಮ್ಮೇಳನ ಮಾಡಿದಕ್ಕೆ ಸನ್ಮಾನ ನಾವು ಇಟ್ಕೊಂಡಿದ್ವಿ ಅಂತ ನನಗೆ ಬಹಳ ಆಶ್ಚರ್ಯ ಆಯಿತು. ಇವತ್ತು ನೋಡ, ನಾನು ಹಾಗೂ ಅನ್ಕೊಂಡೆ ಆಫೀಸಲ್ಲಿ ಮಾಡ್ತಿರೋದ್ರಿಂದ ಒಂದು ಸನ್ಮಾನ ಮಾಡಿ ಮುಗಿಸ್ತಾರೆ ಅಂತ ಅನ್ಕೊಂಡ್ರೆ, ನೋಡಿದ್ರೆ ಎಲ್ಲಾರು ಏನ್ ಪುಂಖಾನುಪುಂಖವಾಗಿ ಮಾತಾಡಿದ್ದು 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 ಡೇವಿಡ್ ಅವರು, ರಾಜ್ಯಪಾಲರು, ನಮ್ಮ ಹನುಮಂತಣ್ಣ, ಹನುಮಂತಣ್ಣವ್ರ ಬಾಯಲ್ಲಿ ಮೊಬೈಲ್ ಇದು ವಾಕಿಂಗ್ ಎನ್ಸೈಕ್ಲೋಪೀಡಿಯಾ, ಅದೆಲ್ಲಿಂದ ಫ್ಯಾಕ್ಟ್ ಕರೆಕ್ಟ್ ಮಾಡ್ಕೊಂಡು ತುಂಬಿಸ್ಕೊಂಡ್ ಬಂದ್ಬಿಡ್ತಾರೆ ಗೊತ್ತಿಲ್ಲ. ಆ ಎಲ್ಲರೂ ಕೂಡ ನಮ್ಮ ಶಶಿ ಇದ್ದಾರೆ, ನಮ್ಮ ಆ, ಚಂದ್ರಶೇಖರ್ ಅವರು ಇದ್ದಾರೆ, ನಾಗರಾಜ್ ಆರ್ಸಿ ಇದ್ದಾರೆ, ಹಾಗೆ ನಮ್ಮ ಕುಮಾರು, ಸಂತೋಷ್, ಮಲ್ಲೇಶು, ಜೊತೆಗೆ ನಾಗರಾಜ್ ಅವರು, ಹಾಗೆ ಲೋಕೇಶು, ಹಾಗೆ ಜೊತೆಗೆ ನೋಡಿ ಸಂಜೆ ಆದ್ರೂ ಕೂಡ ನೀವು ಪ್ರೆಸ್ನವರು ಕೂಡ ಕರುತಣ್ಣ ಬಂದು ಮಾಡಿದಿರಿ.
ಕುಮಾರು, ಮಲ್ಲೇಶ, ಸಂತು, ನಮ್ಮ ನಾಗರಾಜ್ ಆರ್ಸಿ.
ನನಗಂತೂ ಏನೋ ಅನ್ಸುತ್ತೆ, ಅದು ಯಾವ ಜನ್ಮದ ಪುಣ್ಯನೋ ಗೊತ್ತಿಲ್ಲ. ಮಂಡ್ಯ ಪ್ರೀತಿ ಸುಮಾರು ನನಗೆ ಒಂದು ಹತ್ತು ವರ್ಷದಿಂದ ಲಯನ್ಸ್ ಅಲ್ಲಿ ಇದ್ದಾಗಿಂದ ಹಿಡಿದು ಈ ಅಲಯನ್ಸ್ ಅಲ್ಲಿ ಇರ್ಬೇಕಾದ್ರೂ ಕೂಡ ಇಷ್ಟೊಂದು ಪ್ರೀತಿ ಸಿಗ್ತಾ ಇದೆ ಅಂತಂತಂದ್ರೆ ಅದು ಯಾವ ಋಣನೋ ಗೊತ್ತಿಲ್ಲ. ಮಂಡ್ಯಕ್ಕೆ ನಮ್ಗೆ ಈ ಒಂದು ಪ್ರೀತಿಗೆ ಪಾತ್ರರಾಗಿದ್ದಕ್ಕೆ ನಾನೇ ಧನ್ಯ ಅಂತ ಅನ್ನಿಸ್ತಾ ಇದೆ ನನಗೆ. ಆ ಪ್ರೀತಿ ಕೊಟ್ಟಂತ ತಮ್ಮೆಲ್ಲರಿಗೂ ಮೊದಲನೇದಾಗಿ ಇವತ್ತು ಸನ್ಮಾನ ಮಾಡಿದ್ದಕ್ಕೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ನಿನ್ನೆ ತಾನೇ ಹೇಳ್ತಾ ಇದ್ದೆ ನಾನು, ಮೂವತ್ತು ವರ್ಷ ನಾನು ಲಯನ್ಸ್ ಅಲ್ಲಿ, ಬಿಲ್ಡರ್ಸ್ ಅಲ್ಲಿ, ಕ್ರೆಡೈಯಲ್ಲಿ ಇದ್ದವನು. ಯಾವಾಗಲೂ ಕೂಡ ಸೂಟು ಬೂಟಲ್ಲೇ ನಾನು ಹೊರಡ್ತಾ ಇದ್ದಿದ್ದು ಮನೆಯಿಂದ.
ಅದೇನೋ ಅವತ್ತು ಸುಗಮ ಸಂಗೀತ ಪರಿಷತ್ ಉದ್ಘಾಟನೆ ದಿವಸ ಜುಬ್ಬಾ ಪೈಜಾಮ ಹಾಕೊಂಡು ಹೊರಟಿದ್ ನೋಡಿ ನನ್ನ ಹೆಂಡತಿ ಮಕ್ಕಳು ನಗಾಡ್ತಾ ಇದ್ರು, ಇದೇನಿದು ಹೊಸ ಒಂದು ಅವತಾರ ನಿಮ್ದು ಅಂತೇಳಿ. ಅದಕ್ಕೆ ಕಾರಣರಾದವರು ನಮ್ಮ ಡೇವಿಡ್ ಹನುಮಂತಣ್ಣ. ನಿಜವಾಗ್ಲೂ ಹೇಳ್ತೀನಿ, ಅವರಿಬ್ರು ಇಲ್ಲದೆ ಇದ್ರೆ ನಾನು ಸುಗಮ ಸಂಗೀತ ಕಾರ್ಯಕ್ಷೇತ್ರಕ್ಕೆ ಬರ್ತಾನೆ ಇರ್ಲಿಲ್ಲ. ಒಂದು ವರ್ಷದಿಂದ ತಲೆ ತಿಂದ್ರು, ಆ ಇಲ್ಲ ಆಗ್ಬೇಕು ಆಗ್ಬೇಕು ಅಂತ. ನಾನು ಹೇಳಿದ್ರು ನನ್ಗೊಂದು ಹಾಡು ಹೇಳಕ್ಕೂ ಬರೋದಿಲ್ಲ, ಆ ಕಾರ್ಯಕ್ಷೇತ್ರನೇ ಗೊತ್ತಿಲ್ಲ, ನಾನು ಬಂದು ಏನ್ ಮಾಡ್ಲಿ ಏನ್ ಮಾಡ್ಲಿ ಅಂತಿದ್ದೆ. ಅದೇನೋ ಯಾವತ್ತೋ ಒಂದ್ ದಿವಸ ಮೇ ಡೇ ದಿವಸ ಅಲ್ಲಿ ಇಟ್ಕೊಂಡು ಆ ಭವ್ಯ ಅವ್ರನ್ನೆಲ್ಲ ಕರೆದಿದ್ವಿ. ಅವತ್ತು ತಲೆ ತಿಂದು ಅರ್ಧ ಗಂಟೆ ಏನಾರು ಮಾಡಿ ಆಯ್ತು ಅಂತೇಳಿ ಒಪ್ಪಿದೆ. ಯಾಕಂದ್ರೆ ಮೊದಲು ನನ್ಗೆ ಮಾಡಲ್ಲ ಅಂತಿರ್ಲಿಲ್ಲ, ನನಗೆ ಆ ಕ್ಷೇತ್ರನೇ ಗೊತ್ತಿಲ್ಲ, ಬಂದು ಹೋಗಿ ಏನ್ ಮಾಡೋದು ಅಂತೇಳಿ. ಕೊನೆಗೆ ಆಯ್ತು, ನಾನು ಬಿಲ್ಡರ್ಸ್ ಅಸೋಸಿಯೇಷನ್ ಚೇರ್ಮನ್ ನಂದು ಮಾರ್ಚಲ್ಲಿ ಮುಗಿಯುತ್ತೆ, ಆಮೇಲೆ ಮಾಡೋಣ ಅಂತ ಅದು ಹೆದರ್ಕೊಂಡು ಹೇಳಿದೆ. ಆದ್ರೆ ನನಗೆ ಈ ಕಲೆ ಕ್ಷೇತ್ರ ಇಷ್ಟೊಂದು ಒಂದು ಪಬ್ಲಿಕ್ ಕ್ಷೇತ್ರ ಇಷ್ಟೊಂದು ಪಾಪ್ಯುಲಾರಿಟಿ ಬರ್ತದೆ ಅಂತ ಖಂಡಿತ ನಾನು ಅನ್ಕೊಂಡಿರ್ಲಿಲ್ಲ. ನಾನು ಮೂವತ್ತು ವರ್ಷ ಲಯನ್ಸ್ ಮೆಂಬರ್ ಆಗಿದ್ದೀನಿ, ಬಿಲ್ಡರಲ್ಲಿ ಚೇರ್ಮನ್ ಆಗಿದ್ದೀನಿ, ಕ್ರೀಡೆಯಲ್ಲಿದೆ, ದೇವಸ್ಥಾನದಲ್ಲಿ, ಎಲ್ಲದಕ್ಕಿಂತ ಕೂಡ ಹೆಚ್ಚಾಗಿ ಅದಕ್ಕೆ ಎಷ್ಟು ನಾನು ಸಮಯ ಹಾಕಿದ್ದೀನಿ, ನಾನು ಎಲ್ಲ ತನುಮನ ಧನ ಎಲ್ಲ ಅರ್ಪಿಸಿದ್ದೀನಿ ಅಂತ ನನಗೆ ಗೊತ್ತು. ಆದ್ರೂ ಕೂಡ ಅದರ ಒಂದು ಆ ಸ್ವಲ್ಪವೂ ಕೂಡ ಇದಕ್ಕೆ ಮಾಡಿದ್ರು ಕೂಡ ಇಲ್ಲಿ ಎಷ್ಟು ಒಂದು ಪ್ರೀತಿ, ಜನರ ಪ್ರೀತಿ, ಎಷ್ಟು ಜನರು ನಮ್ಮ ಜೊತೆ ಇದಾಗ್ತಾರೆ, ಪಬ್ಲಿಕ್ಗೆ ಎಷ್ಟು ಇದ್ರ ಬಗ್ಗೆ ಗೌರವ ಇದೆ, ಪ್ರೆಸ್ನವ್ರಿಗೆ ಎಷ್ಟು ಗೌರವ ಇದೆ ಅಂತಂದ್ರೆ ಇವತ್ತು ಅವ್ರು ಹೇಳ್ದಂಗೆ ನಾವು ಯಾವ ಕಾರ್ಯಕ್ಷೇತ್ರದಲ್ಲೂ ಕೂಡ ಇಷ್ಟು ಹೆಸರು ಮಾಡಲಿಲ್ಲ. ಇವತ್ತು ಆ ಸುಗಮ ಸಂಗೀತ ಪರಿಷತ್ನಲ್ಲಿ ಅಷ್ಟೊಂದು ಹೆಸರು ಬಂದ್ಬಿಟ್ಟಿದೆ ಅದು. ಜೊತೆಗೆ ನಿನ್ನೆ ಓದ್ತಾ ಇದ್ರು, ಈಗಾಗಲೇ ಹದಿನೈದು ಪ್ರಶಸ್ತಿಗಳನ್ನ ಕೊಟ್ಬಿಟ್ಟಿದ್ದಾರೆ. ಜೊತೆಗೆ ನಿನ್ನೆ ಬೇರೆ ಒಂದು ಬಿರುದು, ಸಾಂಸ್ಕೃತಿಕ ಆ ಚಿಂತಕ ಮತ್ತೆ ಸಂಘಟಕ ಅಂತೇಳಿ. ಆ ಅದೇನು ಯಾವ್ದು ಭಾಗ್ಯ, ಆ ಭಾಗ್ಯಕ್ಕೆ ನಿಜವಾಗ್ಲೂ ನೇರವಾಗಿ ಕಾರಣ ಅಂದ್ರೆ ಡೇವಿಡ್ ಮತ್ತೆ ಕೆ ಟಿ ಹನುಮಂತ್ ಅವರು. ಯಾಕಂದ್ರೆ ನಾನು ಈ ಸ್ಥಾನ ಕೂರಿಸ್ಬೇಕಾದ್ರೆ ಅವ್ರ ಕಾರಣ ಆಗಿದ್ದು, ಅದರಿಂದಾಗಿ ಅವರಿಂದಾಗಿ ಇದೊಂದು ಎಲ್ಲ ಬಂತು. ಜೊತೆಗೆ ಇದೇನಾಗಿದೆ ಅಂತಂತಂದ್ರೆ ಇದರಲ್ಲಿ ಕೆಲವು ನಮ್ಮ ಶ್ರಮಗಳು ಕೂಡ ಹೆಚ್ಚಾಗಿದೆ. ಯಾಕಂತಂದ್ರೆ ಒಂದೂವರೆ ವರ್ಷದಲ್ಲಿ ಸುಮಾರು ಮೂವತ್ತು ಕಾರ್ಯಕ್ರಮಗಳು, ಮೂವತ್ತು ಕಾರ್ಯಕ್ರಮ ಮಾಡಿ ಅದು ಒಳ್ಳೊಳ್ಳೆ ಯುನೀಕ್ ಕಾರ್ಯಕ್ರಮಗಳನ್ನೆಲ್ಲ ಇವತ್ತು ಗೀತೋತ್ಸವ ಇರ್ಬೋದು, ಕವಿಯೊಂದಿಗೆ ಕವಿತೆ ಕೇಳಿರ್ಬೋದು, ಸಿ ಅಶ್ವಥ್ ಅವರ ಮರೆಯಲಾಗದ ಮಹನೀಯರು ಇರ್ಬೋದು, ಹಾಗೆ ಕೆ ಎಸ್ ಅಶ್ವಥ್ ಅವರ ಕಾರ್ಯಕ್ರಮ ಇರ್ಬೋದು, ಶಿಬಿರಗಳಿರ್ಬೋದು, ಹವ್ಯಾಸಿ ಗಾಯಕರಿಗೆ ವೇದಿಕೆ ಇರ್ಬೋದು, ಮತ್ತೆ ಸ್ಪರ್ಧೆ ಇರ್ಬೋದು, ಎಲ್ಲವೂ ಕೂಡ ಮಾಡಿದಾಗ ಜೊತೆಗೆ ನಮ್ಮ ಡೇವಿಡ್ ಎಲ್ಲರಿಗೂ ಕೂಡ ಗೈಡೆನ್ಸ್ ಕೊಡ್ತಾ ಇದ್ರು. ಎಲ್ಲವೂ ಕೂಡ ಮಾಡಿದಾಗ ಜನಕ್ಕೆ ಸುಗಮ ಸಂಗೀತ ಏನಾಗಿತ್ತು ಅಂದ್ರೆ, ಹಿಂದೆ ಎಲ್ಲರೂ ಕೂಡ ಅವ್ರವ್ರ ಶಾಲೆ ಮಾಡ್ಕೊಂಡು ಶಾಲೆ ಮಕ್ಕಳಿಗೆ ಫಂಕ್ಷನ್ ಮಾಡ್ತಿದ್ರು. ನಾವು ಹೋಗಿ ಯಾವಾಗ ನೇರವಾಗಿ ಪಬ್ಲಿಕ್ ಅಲ್ಲೇ ಈ ಫಂಕ್ಷನ್ಗಳನ್ನ ಮಾಡಕ್ ಶುರು ಮಾಡಿದ್ವಿ, ಎಲ್ಲರಿಗೂ ಕೂಡ ಬಹಳ ಇಷ್ಟ ಆಗೋಯ್ತು. ಜೊತೆಗೆ ನಾವು ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಹೋದಾಗ ಅಲ್ಲಿದ್ದಂಥ ಗಾಯಕರುಗಳು ಎಲ್ಲ ಕೂಡ ಪರಿಚಯ ಆದ್ರು, ಮ್ಯೂಸಿಕ್ನವ್ರು ಪರಿಚಯ ಆದ್ರು. ಅವ್ರನ್ನೆಲ್ಲ ಕೂಡಿಸ್ಕೊಂಡು ಒಟ್ಟುಗೂಡಿಸ್ಕೊಂಡು ಒಂದ್ ರೀತಿ ಈ ಕಾರ್ಯಕ್ರಮಗಳನ್ನ ಮಾಡಿದ್ದಿದೆಯಲ್ಲ, ಏನೋ ಒಂದು ಟರ್ನಿಂಗ್ ಪಾಯಿಂಟ್ ಅಂತಂದ್ರೆ ಚಲನಚಿತ್ರ ಹಾಡುಗಳನ್ನ ರೆಗ್ಯುಲರ್ ಆಗಿ ಹಾಡ್ತಿದ್ದವರೆಲ್ಲ ಒಂದು ಸುಗಮ ಸಂಗೀತ ಕಾರ್ಯಕ್ರಮವನ್ನು ಮಾಡಕ್ ಶುರು ಮಾಡ್ಬಿಟ್ಟಿದ್ದಾರೆ ಈಗ. ಆ ಮಟ್ಟಿಗೆ ಜನರಲ್ಲಿ ಒಂದು ಬದಲಾವಣೆ ಬಂದಿದೆ ಅಂದ್ರೆ ನಿಜವಾಗ್ಲೂ ಅದೊಂದು ಖುಷಿಯಾದ ಒಂದು ವಿಷಯ. ನಿಜ ಮೊನ್ನೆ ಸಮ್ಮೇಳನ ಅತ್ಯಂತ ಯಶಸ್ವಿಯಾದ ಸಮ್ಮೇಳನ. ನಾವು ನಿಜವಾಗ್ಲೂ ಕೂಡ ನಾನು ಕನಸು ಕೂಡ ಕಂಡಿರ್ಲಿಲ್ಲ. ನನಗೆ ಮೊದಲನೇ ಚಾಲೆಂಜ್ ಇದ್ದಿದ್ದು ಜನನ ಹೇಗೆ ಸೇರ್ಸೋದು ಅಂತೇಳಿ. ಬೆಳಿಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೆ ಹನ್ನೆರಡು ಗಂಟೆ ನಿರಂತರವಾಗಿ ಇವರೆಲ್ಲ ಹಾಡ್ತಾರೆ, ನಾವು ಹಾಡ್ತೀವಿ, ಜನ ಕೂತ್ಕೊಂಡು ಕೇಳ್ಬೇಕಲ್ಲ ಅಂತ. ನಿಜವಾಗ್ಲೂ ಕೂಡ ಯಾರು ಕೂಡ ನಂಬಲ್ಲ. ಬೆಳಿಗ್ಗೆ ಹತ್ತು ಗಂಟೆಯಿಂದ ಬಂದವರು ರಾತ್ರಿ ಹತ್ತು ಗಂಟೆವರೆಗೂ ಕೂತಿದ್ದಾರೆ, ಕೂತ್ಕೊಂಡು ನೋಡಿದ್ದಾರೆ ಅಂತಂತಂದ್ರೆ ಅದು ಸುಗಮ ಸಂಗೀತ ಅಥವಾ ಭಾವಗೀತೆಯ ಒಂದು ಶಕ್ತಿ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಅದೇ ಚಲನಚಿತ್ರ ಹಾಡುಗಳನ್ನ ಹಾಡಿದ್ರೆ ಒಂದು ಮೂರು ಗಂಟೆ ಕೂತ್ಕೊಂಡಿದ್ರೆ ತಲೆ ಚಿಟ್ಟಿಡಿದು ಅದು ಓಡ್ತಿದ್ರು. ಯಾಕಂದ್ರೆ ಆ ಮ್ಯೂಸಿಕ್ ಅಬ್ಬರ ಆಗಿರುತ್ತೆ. ಇದು ಹಾಗಲ್ಲ, ಸ್ಮೂತ್ ಮ್ಯೂಸಿಕ್ಕು, ಲೈಟ್ ಮ್ಯೂಸಿಕ್ಕು, ಹಾಡುಗಳು ಕೂಡ ಬಹಳ ಇಂಪಾಗಿರ್ತದೆ. ಕೇಳ್ಕೊಂಡು ಎದ್ದೇ ಹೇಳಲಿಲ್ಲ, ಅಷ್ಟು ಚೆನ್ನಾಗಿ ಎಲ್ಲರೂ ಕೂಡ ಕೂಡಿದ್ರು, ಜನ ಬಂದ್ರು. ಎಲ್ಲರಿಗೂ ನಂಬಲಾರಿ ನೀವು ಸುಮಾರು ಐದೂವರೆ ಸಾವಿರ ಜನಕ್ಕೆ ಊಟ ಕೂಡ ಕೊಟ್ಟಿದ್ದೀವಿ ಅವತ್ತು. ನಮ್ಮ ಮಾದೇಗೌಡರು ಸ್ಟೇಜ್ ಆರು ಸಾವಿರ ಜನಕ್ಕೆ ಇದನ್ನ ಸ್ಟೇಜು ತುಂಬಾ ಜೋರಾಗಿತ್ತು. ಎದುರುಗಡೆ ಅಲಂಕಾರಗಳು ಮತ್ತೆ ದ್ವಾರ, ಮತ್ತೆ ನಾವೇ ಹೆಸರಿಡಿಸಿದ್ವಿ ಯಾವ್ದೋ ನಮ್ಮ ಮೈಸೂರು ಅನಂತ ಸ್ವಾಮಿಯವರ ವೇದಿಕೆ ಅಂತ ಹೇಳಿ. ಜೊತೆಗೆ ಎಲ್ಲರ ಸಹಕಾರ ಇದು. ಅವರೇ ನಮ್ಮ ಡೇವಿಡ್ ಹೇಳ್ದಂಗೆ ಒಂದು ನೂರು ಜನರ ತಂಡ ಅಂತ ಮೈಸೂರಲ್ಲಿ ಒಂದು ರಚನೆ ಆಗಿದೆಯಲ್ಲ, ಎಲ್ಲರೂ ಕೂಡ ದುಡಿದ್ರು, ನಮ್ಮ ಮನೆದು ಅಂತ ಹೇಳಿ ಕೆಲಸ ಮಾಡಿದ್ರು. ನಿಜವಾಗ್ಲೂ ಕೂಡ ನನ್ನ ಕಣ್ಣಲ್ಲಿ ನೀರು ಬಂದ್ಬಿಟ್ಟು ಅವ್ರಿಗೋಸ್ಕರ ಒಂದು ಆ, ಕಲ್ಯಾಣಿ ಹೋಟೆಲ್ thanks giving ಪಾರ್ಟಿನೂ ಕೂಡ ಕೊಟ್ಟೆ ನಾನು. ಅಷ್ಟು ಚೆನ್ನಾಗಿ ನಮ್ಮ ಮನೆದು ಅಂತ ಹೇಳಿ ಮಾಡಿದ್ರಲ್ಲ, ಅದೆಲ್ಲನೂ ಕೂಡ ನಿಜವಾಗ್ಲೂ ಅದ್ಭುತವಾಗಿ ಹೋಗಿದೆ. ಈ ರೀತಿ ಒಂದ್ ರೀತಿ ಜನರ ಪ್ರೀತಿ ಸಂಪಾದನೆ ಮಾಡೋದಕ್ಕೆ ನಾನಂತೂ ನಾನಂತೂ ಅನ್ಕೊಂಡಿಲ್ಲ ನಾನು ಯೋಗ್ಯವಾಗಿದ್ದೀನಿ, ನಾನು ಡಿಸರ್ವಿಂಗ್ ಅಂತೇಳಿ. ಅದೇನೋ ನಾನು ಯಾವ್ದೋ ಪೂರ್ವ ಜನ್ಮದ ಪುಣ್ಯ ಇಷ್ಟೊಂದು ಪ್ರೀತಿ ನನಗೆ ಸಿಗ್ತಾ ಇದೆ ಅಂತ ಅಂದ್ಕೊಂಡು ಮಂಡ್ಯದವರು ನಿನ್ನೆ ಕೂಡ ಒಂದು ನನಗೆ ಸನ್ಮಾನ ಮಾಡೋ ಟೈಮಲ್ಲಿ ವರ್ಕಿಂಗ್ ಡೇ ಬರಲ್ಲ ಅಂತ ಅನ್ಕೊಂಡಿದ್ದೆ, ಆದ್ರೆ ಅವರು ಪ್ರೀತಿ ಎಳ್ಕೊಂಡು ಬಂತು. ನಿನ್ನೆ ನಮ್ಮ ಡೇವಿಡ್ ಮತ್ತು ಕೆ ಟಿ ಹನುಮಂತವರು ಜೊತೆಗೆ ಇನ್ನೊಂದು ಜನ ಕರ್ಕೊಂಡು ಬರೋ ನಾನು ವೇದಿಕೆಯಲ್ಲೇ ಅವ್ರ ಹೆಸರು ಹೇಳಿದೆ, ನೋಡಿ ಅಲ್ಲಿಂದ ಪ್ರೀತಿಯಿಂದ ಬಂದಿದ್ದಾರೆ ಅಂತ ಹೇಳಿ. ಜೊತೆಗೆ ನಮ್ಮ ಮಾದೇಗೌಡರು ಕೂಡ ನಮ್ಮ ಸಮ್ಮೇಳನಕ್ಕೆ ಬಂದು ಎರಡು ಗಂಟೆ ಕೂತ್ಕೊಂಡು ಅವ್ರ ಜೊತೆ ಜೊತೆಗಾರರನ್ನೆಲ್ಲ ಕರ್ಕೊಂಡು ಅಲ್ಲಿ ಇನ್ನೂ ಒಂದೇನು ಅಂತಂತಂದ್ರೆ, ನಮ್ದು ಬರೀ ಸಮ್ಮೇಳನದಲ್ಲಿ ಸುಗಮ ಸಂಗೀತ ಪರಿಷತ್ ಜೊತೆಗೆ ಅಲಯನ್ಸು ಕೂಡ ಅಲೆ ಒಂದಟ್ಟು ಎದ್ಬಿಡ್ತಲ್ಲಿ. ಇವ್ರಿಗೊಂದು ಸನ್ಮಾನ ಮಾಡಿ ಅದೆಲ್ಲರ ಎದುರುಗಡೆ ಒಂದು ಸುಮಾರು ಒಂದು ಐ ಎಂಟ್ನೂರು ಜನದ ಎದುರುಗಡೆ ಅಲಯನ್ಸ್ ಅಲಯನ್ಸ್ ಅಂತ, ಬೆಂಗಳೂರವ್ರು ಬಂದು ಅವ್ರು ಮಾಡಿ ಅವ್ರದ್ದು ಅಲಯನ್ಸ್ ಅಂತೇಳಿ, ಮೈಸೂರವ್ರು ಮಾಡಿ ಕೊನೆ ಒಟ್ಟಿನಲ್ಲಿ ಅಲಯನ್ಸ್ ಒಂದು ಅಲೆ ಎದ್ಬಿಡ್ತಲ್ಲಿ. ಇದೇನಿದು ಅಲಯನ್ಸ್ ಅಂತೇಳಿ ನನಗೆ ಹೆಚ್ಚು ಕಡಿಮೆ ಒಂದು ಮೂರು ನಾಲ್ಕು ಕ್ಲಬ್ಬು ಆಮೇಲೆ ಕೇಳ್ಕೊಂಡು ಕೇಳ್ಕೊಂಡು ಆಯ್ತು, ಓ ಇದೇನೋ ಅಲಯನ್ಸ್ ಅಂತಂತಂದ್ರೆ ಇದೇ ಬ್ರ್ಯಾಂಡ್ ಬಿಲ್ಡಿಂಗ್ ಅಂತ ಹೇಳೋದು. ಯಾವ್ದೋ ಒಂದು ದೊಡ್ಡ ವೇದಿಕೆಯಲ್ಲಿ ಯಾವ್ದಾದ್ರು ಹೆಸರು ಹೇಳಿದಾಗ ಜನ ನಂಬ್ತಾರೆ, ಅದ್ರ ಜೊತೆ ಬರ್ತಾರೆ. ಹಾಗೆ ನಮ್ಮ ಅಲಯನ್ಸ್ ಕೂಡ ಆ ರೀತಿ ಆಗ್ಬಿಟ್ಟಿದೆ. ಇವತ್ತು ಮಂಜುನಾಥ್ ಅವರು ನೋಡಿ, ಮದ್ದೂರಲ್ಲಿ ಮಂಜುನಾಥ್ ಕರೆಸಿ ಇವರು ಕ್ಯಾಬಿನೆಟ್ ಇನ್ಸ್ಟಾಲೇಷನ್ ಮಾಡಿದ್ರು. ಇವತ್ತು ನಮ್ಮ ಬೆಂಗಳೂರಲ್ಲಿ ಒಂದು ದೊಡ್ಡ ಡ್ರಗ್ ಅವೇರ್ನೆಸ್ ರ್ಯಾಲಿ. ನಾನು ಅಲಯನ್ಸ್ ಹೆಸರು ಎಷ್ಟು ಹೇಳ್ತಾರ ಇಲ್ವೋ ಅಂತ ಅನ್ಕೊಂಡಿದ್ದೆ. ಎಷ್ಟು ಸುಲಭವಾಗಿ ಹೇಳಿದ್ರು ಅಂದ್ರೆ, ನಗರ ಪೊಲೀಸ್, ಆ, ಬೆಂಗಳೂರು ನಗರ ಪೊಲೀಸರ ಜೊತೆ ನಮ್ಮ ಅಲಯನ್ಸ್ ಸಂಸ್ಥೆ ಕೂಡ ಮಿಕ್ಸ್ ಆಗಿ ಕೆಲಸ ಮಾಡ್ತಿದ್ರು. ಎಷ್ಟು ಈಸಿಯಾಗಿ ಹೇಳಿದ್ರು ಅಂದ್ರೆ, ನಾನು ಅನ್ಕೊಂಡೆ ಅಲಯನ್ಸ್ ಇಷ್ಟೇ ಈಸಿಯಾಗಿ ಅಲಯನ್ಸ್ ಬಂದ್ಬಿಟ್ಟಿದೆ ಜನಕ್ಕೆ. ಅಷ್ಟು ಸಿ ಎನ್ ಮಂಜುನಾಥ್ ಅವ್ರು ಅಷ್ಟು ಈಸಿಯಾಗಿ ಹೇಳ್ಬಿಟ್ರು. ಅದು ಒಂದು ಹತ್ತು ಸರಿ ಹೇಳಿದ್ರು. ನಾನು ಹೇಳ್ದೆ ಮದ್ದೂರಲ್ಲಿ ಬಂದಿದ್ರು, ಅವಪ್ಪ ಗೊತ್ತು ಅಲಯನ್ಸು ಅಲಯನ್ಸು ಅಂತಂದ್ರು. ಹಾಗೆ ಈ ರೀತಿ ಒಂದ್ ರೀತಿ ಎಲ್ಲನೂ ಕೂಡ ಹೋಗ್ತಾ ಇದೆ. ಈ ಮುಂದಿನ ದಿನಗಳಲ್ಲಿ ಸುಗಮ ಸಂಗೀತದ ಜೊತೆ ಯಾರ್ಯಾರು ಇದ್ದಾರೆ ಅವ್ರನ್ನೆಲ್ಲ ಕೂಡ, ಈಗ ಶಿವಮೊಗ್ಗದಲ್ಲಿ ಇರ್ಬೋದು, ದಾವಣಗೆರೆಯಲ್ಲಿ ಇರ್ಬೋದು, ಅವ್ರನ್ನೆಲ್ಲ ಕೂಡ ಅಲಯನ್ಸ್ಗೆ ಸೇರಿಸ್ಕೊಂಡು ಈ ಅಲಯನ್ಸ್ ಕೂಡ ದೊಡ್ಡದಾಗಿ ಮಾಡೋಣ. ಯಾಕಂತಂದ್ರೆ ಸರ್ವಿಸ್ ಮಾಡೋರಿಗೆ ಇದಕ್ಕಿಂತ ಒಳ್ಳೆ ಪ್ಲಾಟ್ಫಾರ್ಮ್ ಇನ್ನೊಂದಿಲ್ಲ. ಯಾಕಂದ್ರೆ ಫೀಸ್ ಕಟ್ಟೋದೇ ಒಂದು ದೊಡ್ಡ ತೊಂದರೆ ಆಗಿ ಎಷ್ಟು ಕ್ಲಬ್ ಮುಚ್ಚಿರೋದು ನಾವು ನೋಡಿದ್ದೀವಿ. ಅಂಥದ್ರಲ್ಲಿ ಇದು ಯಾವುದೇ ತೊಂದರೆ ಇಲ್ಲದೆ ಒಂದು ಸರ್ವಿಸ್ ಮಾಡ್ಕೊಂಡು ಹೋಗ್ತಾರೆ. ಇಂಥ ಪ್ಲಾಟ್ಫಾರ್ಮ್ ಕೊಟ್ಟಿದ್ದು ನಮಗೆ, ನನಗೀಗ ಸಾರ್ಥಕ ಅನ್ಸೋದು. ಈಗಲೂ ಕೂಡ ಮಾದೇಗೌಡರು ಕೇಳಿದೆ, ಮಂಡ್ಯ ಮಾತ್ರ ಅದೇನು ಗಟ್ಟಿ ಆಗೋಯ್ತ್ರಿ, ಇಷ್ಟು ಚೆನ್ನಾಗಿ ಆಗೋಯ್ತು. ಬೆಂಗಳೂರಲ್ಲಿ ಇವತ್ತು ಒಂದು ದೊಡ್ಡ ರ್ಯಾಲಿ ಮಾಡಿದ್ದಾರೆ. ಮೈಸೂರು ಎರಡು ವರ್ಷದಿಂದ ಏನೋ ನಡೀತಾ ಇತ್ತು, ಈ ವರ್ಷ ಒಂದು ಅದಕ್ಕೆ ಬಂದ್ಬಿಡ್ತು. ನಾವು ಮಾಡಿರೋ ನಾಲ್ಕು ಡಿಸ್ಟ್ರಿಕ್ಟು ಕೂಡ ಬಹಳ ಚೆನ್ನಾಗಿ ನಡೀತಾ ಇದೆ. ಇದಕ್ಕಿಂತ ಸಾರ್ಥಕ ಇನ್ನೊಂದಿಲ್ಲ ನಾವು ಮಾಡಿದ್ದಕ್ಕೆ ಅಂತ ಹೇಳಿ ಇದೇ ಮಾತು ಹೇಳಿದ್ರು. ನಿಮ್ಮಂಥವ್ರೆಲ್ಲ ಇರೋದ್ರಿಂದ ಎಲ್ಲ ಕೂಡ ಚೆನ್ನಾಗಿ ನಡೀತಿದೆ ಅಂತ ಹೇಳಿ ಒಟ್ಟಿನಲ್ಲಿ ಸಮಾಜಕ್ಕೆ ಒಂದು ಸೇವೆ, ಒಂದು ಸೇವೆ ಮಾಡಲಿಕ್ಕೆ ನಾನು ಒಂದು ನೆಪ ಮಾತ್ರ ಅಷ್ಟೇ. ಆ ನೆಪಕ್ಕೆ ಕಾರಣರಾಗಿದ್ದು ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಪ್ರೀತಿ ಇದೇ ರೀತಿ ನಾನು ಏನೇ ತಪ್ಪು ಮಾಡಿದ್ರು ಕೂಡ ಇದೇ ರೀತಿ ನನ್ನ ಮೇಲೆ ಇದ್ದು ನನ್ನನ್ನು ನಿಮ್ಮ ಜೊತೆ ಕರ್ಕೊಂಡೋಗಿ ಅಂತ ನಾನು ಕೈ ಮುಗಿದು ಕೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.